ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ ರವರನ್ನು ಸಾಮಾನ್ಯ ಸಭೆಯಿಂದ ಶಾಶ್ವತವಾಗಿ ಬಹಿಷ್ಕರಿಸಿ ಎಂಬ ಪದವನ್ನು ನಡವಳಿಕೆ ಪುಸ್ತಕದಲ್ಲಿ ಬರೆದಿರುವುದು ಖಂಡನೀಯ ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪರವರು ಹಾಗೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದಿನಾಂಕ 23-2-2025ರಂದು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಪ್ರಬಲ ಜಾತಿ ಸಮುದಾಯಕ್ಕೆ ಸೇರಿದ ಪಿಡಿಒ ಲಕ್ಷ್ಮೀನಾರಾಯಣ್ ಎಂಬುವವರು ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆದಿ ಕರ್ನಾಟಕ ಜನಾಂಗಕ್ಕೆ ಸೇರಿದ ಮಂಜುನಾಥ್ ಆರ್ ಎಂಬುವವರ ಜಾತಿಯ ಬಗ್ಗೆ ತಿಳಿದುಕೊಂಡು ಯಾವುದೇ ಗ್ರಾಮ ಪಂಚಾಯಿತಿಯ ಸಭೆ ಸಮಾರಂಭಗಳಿಗೆ ಬರದಂತೆ ದಿನಾಂಕ 23-2-2024ರಂದು ಸಾಮಾನ್ಯ ಸಭೆಯಿಂದ ಶಾಶ್ವತವಾಗಿ ಬಹಿಷ್ಕರಿಸಲಾಗಿದೆ ಎಂದು ನಡವಳಿಕೆ ಪುಸ್ತಕದಲ್ಲಿ ಬರೆದಿರುತ್ತಾರೆ. ಈ ವಿಚಾರ ತಡವಾಗಿ ನಮ್ಮ ಸಂಘಟನೆ ಗಮನಕ್ಕೆ ತಿಳಿದು ಬಂದಿದ್ದು, ಇಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆಯಾಗಿದೆ. ಆದ್ದರಿಂದ ಈ ಕೂಡಲೇ ಇಂತಹ ಪಿಡಿಒರವರನ್ನ ಸೇವೆಯಿಂದ ವಜಾ ಮಾಡಿ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಲ್ಲಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ ಎಂದರು. ಈ ಕೂಡಲೇ ಕಾನೂನು ರೀತಿ ಕ್ರಮ ಜರುಗದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟಕ್ಕೆ ನಮ್ಮ ಸಂಘಟನೆ ಸಿದ್ಧವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ಕೋನಸಂದ್ರ ಮಂಜುನಾಥ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಜಗದೀಶ್, ಆವಡದೇನಹಳ್ಳಿ ರವಿ, ರವಿಚಂದ್ರ, ನಂದಿನಿ, ಮುರಳಿ, ಯೋಗಿ, ಮೈಲಾರಿ, ಭದ್ರಪ್ಪ, ರಾಕೇಶ್, ಮಂಜುಳಾ ಮತ್ತಿತರರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಜೈ ಭೀಮ್. ಈ ದಿನ ವಿಚಾರ ಏನಂತಂದರೆ, ಕಲ್ಬಾಳ್ ಗ್ರಾಮ ಪಂಚಾಯಿತಿ ಸದಸ್ಯನಾದ ಮಂಜುನಾಥ್ ಆರ್ ನನ್ನ ಒಂದು ಮನವಿಯನ್ನು ನಾನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮತ್ತು ರಾಜ್ಯ ಮಹಿಳಾ ಘಟಕರಿಗೆ ಕೊಟ್ಟಿದ್ದೀನಿ. ಏನಂತಂದರೆ, ನನಗೆ ಪಂಚಾಯತಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸಿರ್ತಾರೆ. ಅದನ್ನು ಸರ್, ಕಲ್ಬಾಳ ಗ್ರಾಮ ಪಂಚಾಯತಿ, ಆನೇಕಲ್ ತಾಲೂಕಿಗೆ ಬರುತ್ತೆ. ಸೊ ಅದರಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ನಡಿಬೇಕಾದಾಗ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳಾದಾಗ ಒಂದಷ್ಟು ಜನ ಸೇರಿ ಏನೋ ಪಿಡಿಒ ಕಡೆಯಿಂದ ಕೆಲವು ಸದಸ್ಯರುಗಳೆಲ್ಲನೂ ಸೇರಿ ಒತ್ತಡ ಮಾಡಿ ಅವ್ರಿಗೆ ನನ್ನನ್ನು ಸಭೆಯಿಂದ ಎಲ್ಲ ಸಭೆ ಮತ್ತು ಸಮಿತಿಗಳಿಂದ ಶಾಶ್ವತವಾಗಿ ಬಹಿಷ್ಕಾರ ಮಾಡಬೇಕು ಅಂತ ಒಂದು ಶಬ್ದನ ಉಪಯೋಗಿಸಿರ್ತಾರೆ. ಅದನ್ನು ನಾನು ಮೊನ್ನೆ DCRE ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡಿರ್ತೀನಿ ಮತ್ತು ಜಿಗಣಿ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿರ್ತೀನಿ. ಆಗಿದ್ದಂಥ ವಿಕಾಸ್ ಅವರು ಏನೂ ಕ್ರಮ ತಗೊಂಡಿರಲ್ಲ. ಆಮೇಲೆ SP ಆಫೀಸ್ಗೂ ಕೊಟ್ಟಿರ್ತೀನಿ. ಆಮೇಲೆ ಇದಕ್ಕೆ DCREದವರು ಎನ್ಕ್ವೈರಿ ಮಾಡಿ ಒಂದು 4-5 ಸರಿ ಕರೆದಿದ್ದಾರೆ. ಎಲ್ಲರೂ ತಪ್ಪಾಗಿದೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ನನಗೆ ಅದಲ್ಲ, ಬಹಿಷ್ಕಾರ ಅನ್ನೋ ಶಬ್ದನ 2024-25ನೇ ಸಾಲಿನಲ್ಲಿ ಇಂಥ ಏನು ಸಮಾಜ ಇಷ್ಟೊಂದು ಸ್ಪೀಡಾಗಿ ಮುಂದುವರೆದಿರುವಾಗೂ ಆ ಥರ ಶಬ್ದಗಳನ್ನ ಪಂಚಾಯತಿ ರೆಜುಲೇಷನ್ ಬುಕ್ಗಳನ್ನೆಲ್ಲ ಉಪಯೋಗಿಸೋದು ನನಗೆ ಯಾಕೋ ಭಾಳ ನೋವುಂಟು ಮಾಡ್ತು. ಅದಕ್ಕಾಗಿ ನಾನು ನಮ್ಮ ಈಗಿನ ಆನೇಕಲ್ ನಮ್ಮ ಡಾಕ್ಟರ್ BR Ambedkar ಯುವಕರ ಸಂಘದ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು, ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡಿ ನಾವು ಒಂದು ನಮ್ಮ ನೋವನ್ನು ಅವ್ರಿಗೆ ತೋಡ್ಕೊಂಡಾಗ ಅವರು ಬನ್ನಿ ನಿಮ್ಮ ಜೊತೆ ನಾವಿದ್ದೀವಿ, ಈ ಕಾಲದಲ್ಲೂ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸ್ಬಾರ್ದು, ಬೇಕಾದರೆ ಅವರು ನಿಮ್ಮ ನಡವಳಿಕೆ ಸರಿಯಿಲ್ಲ ಅಂದಾಗ ನಿಮ್ಮ ವಿರುದ್ಧವಾಗಿ ಒಂದು ಆಫೀಸ್ಗೆ ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಒಂದು ಲೆಟ್ರ್ ಬರಿಬೋದಾಗಿತ್ತು. ಬಹಿಷ್ಕಾರ ಅನ್ನೋ ಶಬ್ದನ ಉಪಯೋಗಿಸಿರೋದು ಭಾಳ ತಪ್ಪಾಗಿದೆ. ಅದರ ಬಗ್ಗೆ ನಿಮಗೆ ನಾವಿದ್ದೀವಿ, ನಿಮ್ಮ ಜೊತೆ ನ್ಯಾಯ ದೊರಕಿಸ್ತೀವಿ. ಮತ್ತು ಇದು ಈ ರಾಜ್ಯದಲ್ಲಿ ಎಲ್ಲೂ ರಿಪೀಟ್ ಆಗದಿದ್ದಂಗೆ ನಾವು ನೋಡ್ಕೊತೀವಿ. ನಾನು ಅದರಲ್ಲೂ ನಾನು ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತಿರೋದ್ರಿಂದ ನನಗೆ ಬಹಿಷ್ಕಾರ ಅಂತ ಹೇಳ್ತಾರೆ. ಮತ್ತು ನನ್ನ ಏನು ನಾನು ಎಲ್ಲಿ ವಾರ್ಡಲ್ಲಿ ಗೆದ್ದಿದ್ದೀನೋ ಅಲ್ಲಿಗೆ ನನಗೆ ನನ್ನ ಏನು ಕಾಲೋನಿಗಳಿದೆ ಅವುಗಳಿಗೆ ಅನುದಾನನೇ ಕೊಟ್ಟಿಲ್ಲ. ಈಗೇನು 25% ಮೀಸಲಾತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಯಾವುದಕ್ಕೂ ಅನುದಾನ ಕೊಟ್ಟಿಲ್ಲ. ಬೇಕಾದರೆ ಈಗಲೂ ರೆಜುಲೇಷನ್ ಕಾಪಿ ಇದೆ, ಅದನ್ನು ಕೊಡ್ತೀನಿ. ಅದರಲ್ಲಿ ನೋಡಿ ಯಾವುದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮನೆಗಳಿಲ್ದಿರೋ ಕಡೆ ಎಲ್ಲ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ನಮಗೆ ತಲುಪಲಿಲ್ಲ. ಅದೊಂದು ನನಗೆ ಭಾಳ ಬೇಜಾರಾಗಿದೆ. ಮತ್ತು ಆ ಬಹಿಷ್ಕಾರ ಅನ್ನೋ ವರ್ಡ್ನ ರೆಜುಲೇಷನ್ ಬುಕ್ಕಲ್ಲಿ ಹಾಕಿದ್ದಾರೆ. ಕೂಡಲೇ ಆ ರೆಜುಲೇಷನ್ ಮಾಡಿರೋಂಥ ಅಧಿಕಾರಿನ ಮತ್ತು ಅದರ ರೆಜುಲೇಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದಂಥ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮತ್ತು ಅದಕ್ಕೆ ಆ ರೆಜುಲೇಷನ್ಗೆ ಯಾರ್ಯಾರು ಸಹಿ ಮಾಡಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು. ಮತ್ತು ಇವರು PDO ಮೇಲೆ ಶಿಸ್ತು ಕ್ರಮ, ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸ್ಕೊಬೇಕಂತ ಹೇಳಿ ನಾನು ಈ ಮೂಲಕ ತನ್ನ
ಅಲ್ಲ ಸರ್, ರೆಜುಲೇಷನ್ ಕಾಪಿಯಲ್ಲಿ ಮಹಿಳೆಯರ ಮೇಲೆ ಏನು ಏನು ಅವಾಚ್ಯ ಶಬ್ದ ನಿಲ್ಲಿಸಿದ್ರಾ? ಪ್ಲಸ್ ಇನ್ನು ಏನು ಸಾಕಷ್ಟು ನಿಮ್ಮ ಮೇಲೆ ಕೂಡ FIR ಆಗಿದೆ ಅಲ್ಲ ಸರ್ ಈ
ನಿಮ್ಮ ಮೇಲೆ FIR ಆಗಿದೆ ಅಂತ
ಹಾಂ, ಈಗ ಇದೇನಾಗಿದೆ, ಮಹಿಳೆಯರಿಗೆ ನನಗೆ ನನ್ನ ಸದಸ್ಯನಾಗಿದ್ದು ಕೆಲವು ನನಗೆ ಸದಸ್ಯರು, ಮಹಿಳಾ ಸದಸ್ಯರು ಸರಿಯಾದ ಹೆಸರೇ ಗೊತ್ತಿಲ್ಲ.
ಸಂಬಂಧಪಟ್ಟಾಗೆ?
ನಾನು ಅವ್ರನ್ನೇನಾದರೂ ನೀವು ಬೇಕಾದ್ರೆ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇಳ್ಕೊಳ್ಳಿ ಹೋಗಿ.
ಆಯ್ತು ಸರ್.
ನಾನು ಅವ್ರನ್ನ ಯಾರನ್ನೂ ಅಕ್ಕ ಅನ್ನೋ ಒಂದು ವರ್ಡ್ ಬಿಟ್ಟರೆ ಬೇರೆ ಅವ್ರ ಹೆಸರುಗಳೇ ಕರೆಯೋದಿಲ್ಲ ನಾನು. ನನಗೆ ಯಾರೂ ಸರಿಯಾಗಿ ಗೊತ್ತಿಲ್ಲ, ನಾನು ಹೊಸ್ದಾಗಿ ಹೋಗಿದ್ದೀನಿ, ಅವರು ಎಲ್ಲ ಹೊಸ್ದಾಗಿ ಬಂದಿದ್ದಾರೆ. ಆಮೇಲೆ ಈ ಗಲಾಟೆ 23-2-2024ರಲ್ಲಿ ಆದಾಗ ಅದು 1-1.5 ತಿಂಗಳ ಸುಮ್ಮನೆ ಇರ್ತಾರೆ. ನಾನು ಆಮೇಲೆ ಹೋಗಿ ಯಾರೋ ಒತ್ತಡ ರಾಜಕಾರಣಿಗಳನ್ನ ಹಿಡಿದು ಸ್ಟೇಷನ್ಗೆ ಫೋನ್ ಮಾಡಿ ಸ್ಟೇಷನ್ ಕಡೆಯಿಂದ ಒಂದು FIR ಮಾಡಿದ್ದಾರೆ. ಸೊ ನಾನು ಅದನ್ನು ನಾನು ಕೋರ್ಟಲ್ಲಿ ಹೋಗಿ
ಇದು
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್.
ನೇರವಾಗಿ ಹೇಳಿ.
ಲಕ್ಷ್ಮೀನಾರಾಯಣ್.
ಮಾಜಿನ ಹಾಲಿನ ಯಾರು?
ಇಲ್ಲ ಇಲ್ಲ ಇಲ್ಲ, ಈಗಲೇ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಅವರು.
ಹೇಳಿ ಅವ್ರ.
ಲಕ್ಷ್ಮೀನಾರಾಯಣ್.
FIR ಬಗ್ಗೆ ಹೇಳಿ ಸರ್.
ಆ FIR ಮಾಡಿದ್ದಾರೆ. ಅದರಲ್ಲಿ ಹಿಂಗೆ ಪಂಚಾಯತಿನಲ್ಲಿ ನಮ್ಮನ್ನು ಎದುರಿಸಿದ್ರು, ನಮ್ಮನ್ನು ಪಂಚಾಯತಿನಲ್ಲಿ ನಮ್ಮ ಕೆಲಸಗಳಿಗೆಲ್ಲ ಅಡ್ಡಿ ಬರ್ತಾರೆ, ಎದುರಿಸಿದ್ರು ಅಂತ ವಿಚಾರ ಇಷ್ಟೇ. ಅಲ್ಲಿ ನಡೆಯುವಂಥ ಭ್ರಷ್ಟಾಚಾರದ ಬಗ್ಗೆ ನಾನು ಏನದು ಹಣಕಾಸು ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಹತ್ರ ಫಸ್ಟ್ ಬಿಲ್ಗಳು ಬರ್ತವೆ ನಮಗೆ. ಆ ಸದಸ್ಯದಲ್ಲಿ ನಾನು ಎಲ್ಲ ಚೆಕ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ನನಗೆ ಡೌಟ್ ಬಂದಾಗ ನಾನು ಅವುಗಳನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಬಿಲ್ ಪಾಸ್ ಆಗಕ್ಕೆ ನಾನು ಕೊಡೋದಿಲ್ಲ ಅವಾಗ. ಯಾಕಂದರೆ ಒಂದು 4ರಿಂದ 5 ಚೇಂಬರು ಕ್ಲೀನ್ ಮಾಡೋದಕ್ಕೆ ಜೆಟ್ ಮೋಟ್ರ್ಗಳು ಬರ್ತವೆ, ಆ ಲಾರಿಗಳು, ಅವುಗಳಿಗೆ ಕ್ಲೀನ್ ಮಾಡೋಕ್ಕೆ 2 ಲಕ್ಷ ರೂಪಾಯಿ ತಗೊಂತಾರೆ ಬಿಲ್ಲುಗಳು. ಏನೋ 5 ಚೇಂಬರ್ಗಳಿಗೆ ಜೆಟ್ಟಲ್ಲಿ ಇಟ್ಟು ಕ್ಲೀನ್ ಮಾಡೋಕ್ಕೆ. ಮತ್ತು ಕಾಲುವೆಗಳಿಗೆ ಪದೇ ಪದೇ ವರ್ಷದಲ್ಲಿ 6 ಸರಿ ಬರ್ತೈತೆ ಬಿಲ್ಲುಗಳು, ಏನೋ ಕ್ಲೀನ್ ಮಾಡಿದ್ದೀವಿ ಅಂತ 2-2 ಲಕ್ಷ ಬರ್ತೈತೆ. ಪ್ರತಿ ತಿಂಗಳು ಒಂದೊಂದು ಮೆಂಬರು ಇಲ್ಲಾಂದರೆ ಕೂಡ 20,000 ಫ್ರೀ ತಗೊಂಬೋದು, ಅಂದರೆ 20,000 ವಿತೌಟ್ ಬಿಲ್ಲು ದುಡ್ಡು ತಗೊಂಬೋದು. ಪ್ರತಿ ತಿಂಗಳು 20-20 ಸಾವಿರದ ಬಿಲ್ ತರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ಲು ಅಷ್ಟೇ, ಅವರು ಟೆಂಡ್ರ್ ಕೊಟ್ಟು ಕರೆಯೋದಿಲ್ಲ, ಹೋಗಿ ಯಾವುದೋ ಒಂದು ಅಂಗಡಿನಲ್ಲಿ ಒಟ್ಟು ರಾಶಿ ತಗೊಂಬರ್ಬೇಕು, ತಗೊಂಬರ್ತಾರೆ. ಆಮೇಲೆ ಯಾರೇ ಹೋಗಿ ಕೇಳಿದ್ರೂ ಪಂಚಾಯತಿ ಸದಸ್ಯರಲ್ದಿರ ಅವರು ಯಾರೋ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವರು ಗಂಡಂದ್ರು ಕೇಳಿದ್ರೆ ಕೂಡ ಏನು ಬೇಕಾದ್ರೂ ಮೆಟೀರಿಯಲ್ ಕೊಟ್ಟು ಕಳಿಸ್ಬಿಡ್ತಾ ಇದ್ದಾರೆ. ಆಮೇಲೆ ಪದೇ ಇದು ಏನದು ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಗಳು ಅಷ್ಟೇ, ಅದನ್ನು ತಗೊಂತಾರೆ ಅವರು. ಅದನ್ನು ತಗೊಂಡು ಅದು ಎಲ್ಲೆಲ್ಲಿ ಹಾಕ್ತಾರೆ, ಏನು ಬಂದಿದೆ ಇದುವರೆಗೂ ಲೆಕ್ಕ ಇಲ್ಲ. ಸೊ ಹೀಗಾಗಿ ಇಂಥ ಹೌದೌದು, ಇದನ್ನು ನೇರವಾಗಿ ಹೇಳ್ತಾ ಇದ್ದೀನಿ.
ಅಕ್ರಮಗಳು ಹೇಳ್ತೀರ ಅಂತ ಹೇಳ್ಬಿಟ್ಟು ನಿಮ್ಮ
ನಾನು ಅಕ್ರಮಗಳನ್ನ ಹಿಡಿತೀನಿ ಮತ್ತು ಭ್ರಷ್ಟಾಚಾರದ ವಿರುದ್ಧ ಅಲ್ಲಿ ಹೋರಾಡ್ತೀನಿ. ಅಲ್ಲಿ ಪಂಚಾಯತಿ ಸಾರ್ವಜನಿಕರ ತೆರಿಗೆ ಕಟ್ಟುವಂಥ ಹಣನ ದುರುಪಯೋಗ ಪಡಿಸ್ಕೊಳ್ಳೋಕೆ ಬಿಡೋದಿಲ್ಲ. ಆ ಕಾರಣದಿಂದ ಅವರು ನಾನು ಅಲ್ಲಿದ್ದರೆ ತೊಂದರೆ ಆಗ್ತೈತೆ ಅಂತ. ಈಗ ನಾನು ಅಲ್ಲಿ ಸರಿಯಾಗಿ ನನಗೆ ಆ ಥರ ಬೇಸರ ಮಾಡಿದಾಗ, ಬಹಿಷ್ಕಾರ ಅಂದಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಯಾರಾದರೂ ಅಧಿಕಾರಿಗಳಾಗಲಿ ಇಲ್ಲ ಅದಕ್ಕೊಂದು ಕಮಿಟಿ ಸರ್ಕಾರ ನೇಮಿಸಿದ್ರೆ ಕೂಡ ಆ ಪಂಚಾಯತಿನಲ್ಲಿ ಇಲ್ಲ ಅಂದರೆ ಕೂಡ ಒಂದು 10ರಿಂದ 15 ಕೋಟಿ ರೂಪಾಯಿ ಏನೋ ಭ್ರಷ್ಟಾಚಾರ ಆಗಿರೋದು ನಿಮಗೆ ಖಂಡಿತವಾಗ್ಲೂ ಸಿಗ್ತೈತೆ ಸರ್.
ಸರ್, ಈಗ 2024 ಫೆಬ್ರವರಿಯಲ್ಲಿ ನಡೆದಿರುವಂಥ ರೆಸಲ್ಯೂಷನ್ ಕಾಪಿ ಅದು.
ಹೌದೌದು.
ಆಗ ಮಾಧ್ಯಮಗಳವರು ಕೂಡ ಈ ವರದಿಯನ್ನ ಮಾಡಿದ್ದಾರೆ.
ಹೌದು.
ಈಗ 2025, ಒಂದು ವರ್ಷದ ನಂತರ ಈಗ ಇಶ್ಯೂ ಏನು ಅಪ್ಡೇಟ್?
ಇಶ್ಯೂ ಮಾಧ್ಯಮಗಳು ಆವಾಗ ಬರೀ ಏನು ಮಾಡಿತ್ತಂದರೆ, ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ರಿಂದ ಅಲ್ಲೇ ಅಂತ ಮಾಡಿದ್ರು ಬಿಟ್ಟರೆ ಬಹಿಷ್ಕಾರ ಅನ್ನೋ ಶಬ್ದನ ಯಾವ ಮಾಧ್ಯಮಗಳಲ್ಲೂ ತೋರಿಸ್ಲಿಲ್ಲ. ಬೇಕಾದ್ರೆ ನೀವು ಇವಾಗ ಕ್ಲಿಪ್ಪಿಂಗ್ ತೆಗೆಸಿ ನೋಡ್ರಿ, ಯಾವುದೂ ತೋರಿಸ್ಲಿಲ್ಲ. ಆಮೇಲೆ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಕರೆದ ಆಫೀಸರ್ ಹೇಳ್ತಾರೆ, ನೀವು ಆ ವರ್ಡ್ನ ತೆಗಿಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ಗೆ ಹೇಳಿದಾಗ ಅವರು ಸರಿ ಸರ್ ಅಂತ ತೆಗಿತೀವಿ ಅಂತಾರೆ. ಚೇರ್ಮನ್ರು ಕರೀತಾರೆ, ವೈಸ್ ಚೇರ್ಮನ್ರಿಗೂ ಕರೀತಾರೆ, ತೆಗಿತೀವಿ ಅಂತ ಹೇಳ್ತಾರೆ, ತೆಗ್ದಿರಲ್ಲ. ಯಾಕಂದರೆ ಅದು ಅಸಂವಿಧಾನಿಕ ಪದ ಆಗಿರ್ತೈತೆ. ಆ ಪದನ ಎಲ್ಲೂ ಅಷ್ಟೇ ಈವನ್ ಪುಸ್ತಕಗಳಲ್ಲೂ ಕೂಡ ಬಳಸ್ತಾ ಇಲ್ಲ, ಯಾವುದೋ ಪಠ್ಯ ಪುಸ್ತಕಗಳಲ್ಲಿ ಆಗಿರೋದ್ರಿಂದ ನಾನು ಈ ವಿಚಾರವಾಗಿ ನನಗೆ ಮನಸ್ಸಿಗೆ ಬೇಜಾರಾಗಿರೋದ್ರಿಂದ ಮತ್ತು ನಾವು ಒಂದು ಸಾರ್ವಜನಿಕ ಹೋರಾಟದಲ್ಲಿರೋದ್ರಿಂದ ಆ ಶಬ್ದನ ಬುಕ್ಕಿಂದ ತೆಗಿಬೇಕು. ನನ್ನನ್ನು ಬಹಿಷ್ಕಾರ ಅಂತ ಯಾರು ಹೇಳಿದ್ದಾರೆ ಆ ಅಧಿಕಾರಿ ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಉಳಿದ ಸದಸ್ಯರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ನಮ್ಮ ನಿವೇದನೆನ ಒತ್ತಾಯ ಮಾಡ್ತಾಯಿದ್ದೀನಿ.
ಸರ್, ಸಾಮಾನ್ಯ ಸಭೆಯಲ್ಲಿ ಹೆಣ್ಮಕ್ಳ ಮುಂದೆ ಅವಶ್ಯಕ ಶಬ್ದಲೆಲ್ಲ ಮಾತಾಡಿದಂತೆಲ್ಲ ವಿಡಿಯೋಸ್ ಎಲ್ಲ CM ವರೆಗೆ ತಲುಪಿದೆ ಅಂತ.
ಸರ್, ಖಂಡಿತ ನಾನಂತೂ ನೋಡಲಿಲ್ಲ. ನನಗೂ ಕೊಟ್ಟರೆ ನನ್ನ ವರ್ಡು ಕೆಟ್ಟ ಮಾತುಗಳು ಒಂದೂ ಇರಲ್ಲ ಪಂಚಾಯತಿನಲ್ಲಿ. ಆ ಕ್ಷಣ ಅವತ್ತೇನು 23ನೇ ತಾರೀಕು 2ನೇ ತಿಂಗಳು 2024ರಲ್ಲಿ ಏನಾಗಿದೆಯೋ ಅವತ್ತು ನಿಂತ್ಕೊಂಡೆಲ್ಲ ಗಲಾಟೆ ಗೊಂದಲಗಳಾಗಿರೋದು ಬಿಟ್ಟರೆ ನೀವು ಪ್ರತಿದಿನ ಯಾವತ್ತಾದರೂ ನೋಡ್ಕೊಳ್ಳಿ. ನಾನು ಯಾವ ಹೆಣ್ಮಕ್ಳು ನಾನು ಹೇಳ್ತಿದ್ದೀನಲ್ಲ ಸರ್, ಯಾವ ಹೆಣ್ಮಕ್ಳು ಹೆಸರುಗಳು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಎಲ್ಲರನ್ನೂ ಅಕ್ಕ ಅಂತಲೇ ಬಿಟ್ಟರೆ ಬೇರೆ ಶಬ್ದನೇ ಉಪಯೋಗಿಸೋದಿಲ್ಲ. ಅವರು ಈಗ ಹೆಣ್ಮಕ್ಳ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ಥರ ಅದನ್ನು ತಿರ್ಚಿದ್ದಾರೆ ಬಿಟ್ಟರೆ, ಯಾಕಂದರೆ
ಪಿಳ್ಳಪ್ಪ ಅಂತ ಸದಸ್ಯ ಕೆನ್ನೆ ಕೊಡ್ದಂತ ನಿಜ ಸರ್?
ಸರ್, ಪಿಳ್ಳಪ್ಪ ಅನ್ನೋ ಸದಸ್ಯ ನನಗೆ ಮೊದಲು ನಾನು ಶಬ್ದನ ಉಪಯೋಗಿಸ್ಬೇಕೋ ಬೇಡವಾ ಪಂಚಾಯತಿ ಇದರಲ್ಲಿ ನಿಮ್ಮ ಪ್ರೆಸ್ ಮೀಟಲ್ಲಿ ಗೊತ್ತಿಲ್ಲ. ಆಯಪ್ಪ ನನಗೆ ಕೆಟ್ಟ ಮಾತು ಉಪಯೋಗಿಸ್ತಾನೆ. ಆಯಪ್ಪ ಅಧ್ಯಕ್ಷ ಅಲ್ಲ, ಏನೂ ಇಲ್ಲ. ನನಗೇನು ಬೇಕಾಗಿತ್ತೋ ನನ್ನ ಒಂದು ಕುಂದುಕೊರತೆ ನನ್ನ ವಾರ್ಡ್ಗೆ ಏನು ಬೇಕಾಗಿತ್ತೋ ಅದನ್ನು ನಾನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಹತ್ರ ಕೇಳುವಾಗ ಅವರು ನನ್ನ ಕುತ್ಕೊಂಡು ಏನೋ ಏನೋ ಒಂದು ಕೆಟ್ಟ ಮಾತು ಹೇಳಿ ಕುತ್ಕ ಅಂತ ಹೇಳ್ತಾರೆ. ನಾನು ಅವಾಗ ಯಾಕೆ ಹಂಗಂತೀಯ ಅಂತ ಹತ್ರ ಹೋದಾಗ ಮೊದಲು ಅವರೇ ನನ್ನ ಕುತ್ತಿಗೆ ಪಟ್ಟೆ ಹಿಡಿತಾರೆ. ನಾನು ಅವ್ರಿಗೆ ಹೊಡೆದಿಲ್ಲ, ಅವ್ರನ್ನ ದೂಡಿರ್ತೀನಿ. ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ ನೋಡಿ, ವಿಡಿಯೋಗಳಿದೆ, ನನಗೂ ಕೊಟ್ಟಿದ್ದಾರೆ CD ಏನದು ಅದೇನು ಒಂದು ಕೊಟ್ಟಿದ್ದಾರೆ ಸರ್, ನನಗೂ ಒಂದು CD ಕೊಟ್ಟಿದ್ದಾರೆ. ಸೊ ಅದರಲ್ಲಿ
ನೀವು ಅವಶ್ಯಕ ಶಬ್ದ ಬಳಸಿರೋದೇನಿಲ್ಲ
ನಾನು ಸರ್, ನಾನೇ ಆ ಪಂಚಾಯತಿಗೆ
BJP ಒಗ್ಗಟ್ಟಿರೋದು, ನೀನೊಬ್ಬರು ಕಾಂಗ್ರೆಸ್ MLA ಅಭ್ಯರ್ಥಿ ಆಗಿದ್ದನು, ನೀನು ಕಾಂಗ್ರೆಸ್ ಅಂತ ಅವರನ್ನೇ ನೀನು ಚೇಮರ್ ಆಗ್ತಾ ಇದ್ದಾರಾ?
ಖಂಡಿತವಾಗ್ಲೂ ಸರ್, ಇದು ರಾಜಕೀಯವಾಗಿ ಆಗಿರೋದ್ರಿಂದ ನಾನೊಬ್ಬ ಕಾಂಗ್ರೆಸ್ ಬೆಂಬಲಿತ ಅನ್ನೋದು ಅವರು ಮನೆ ತಲೆನಲ್ಲಿ ಗೊತ್ತಾಗಿದೆ. ಮತ್ತು ಅವರು ಎಲ್ಲರೂ ಏನದು ನಾನು ಕಾಂಗ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಗೆದ್ದು ಬಂದಿರೋ ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು. ಅಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ನಾನು ಯಾವ ಪಕ್ಷದವರೇ ಆದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಕಾಂಗ್ರೆಸ್ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ, BJP ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಎರಡೇ ಪಕ್ಷ ಐತೆ. ಆದರೆ ಇದು ಅಲ್ಲಿ ಒಂದು ಟೀಮ್ ಇದೆ. ಈಗ ನಿಮ್ಗೆ ಗೊತ್ತಿರೋದಂಗೆ BJP chairman ಅಂದರೆ ಒಂದು ಪಂಚಾಯತಿನಲ್ಲಿ ಚೇರ್ಮನ್ ಅಂದರೆ BJP. ಆ ಥರ ಇದ್ದಾಗ ಇವಾಗ ಅಲ್ಲಿ 3 ಟರ್ಮು BJP ಚೇರ್ಮನ್ಗಳೇ ಆಗ್ತಾಯಿದ್ದಾರೆ. ಬಟ್ ನನ್ನ ವಾರ್ಡ್ಗೆ ನಾನು ಇಂಡಿಪೆಂಡೆಂಟಾಗಿ ಗೆದ್ದಿರೋದ್ರಿಂದ ನನಗೇನು ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅದು ಹೆಣ್ಮಕ್ಳ ಕಡೆಯಿಂದ ನನ್ನನ್ನು ಕೆಟ್ಟದಾಗಿ ಬೈದ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ಬಿಟ್ಟರೆ ನಾವು ಯಾವ ಹೆಣ್ಮಕ್ಳನ್ನು ಕೆಟ್ಟದಾಗಿ ಬೈದಿಲ್ಲ. ನಮ್ಗೆ ನೀವು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಲ್ಬಾಳ್ ಪಂಚಾಯತಿ ಪೂರ್ತಿ ಊರು ಇಡೀ ಪೂರ್ತಿ 36 ಮೆಂಬರ್ ಇದಲ್ಲ, ವಾರ್ಡ್ಗಳಲ್ಲೇ ಹೋಗಿ ಕೇಳ್ಬಿಡಿ. ಗಲಾಟೆ ಆಗಿರ್ಬೋದು. ಗಲಾಟೆ ಏನಕ್ಕಾಗಿದೆ? ಅಲ್ಲಿ ನಡೀತಕ್ಕಂಥ ಅನ್ಯಾಯಕ್ಕಾಗಿ ಗಲಾಟೆ ಆಗಿದೆ ಬಿಟ್ಟರೆ ಬೇರೆ ಯಾವ ವಿಚಾರಕ್ಕೂ ಆಗಿಲ್ಲ ಸರ್.
ಓಕೆ.
ಕಲ್ಲುಬಾಳು ಪಂಚಾಯಿತಿ ಪಿಡಿಓ ಮೇಲೆ ಏನು ನಾವು ಅಲಿಗೇಷನ್ ಮಾಡ್ತಾ ಇದ್ದೀರಿ ಅಂದರೆ, ಇಲ್ಲಿಂದ ನಾವು ಎಲ್ಲೇ ಎಲ್ಲೇ ಹೋದರೂ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೇ ಇದೆ. ದಲಿತರು ಎಲ್ಲೂ ಒಂದು ವ್ಯವಸ್ಥೆಯ ರೀತಿಯಾಗಿರಬಾರ್ದು. ಅವ್ರ ಮೇಲೆ ಯಾವುದೇ ಒಂದು ರೀತಿ ಕಣ್ಣು ಮನುವಾದಿಗಳಿಗೆ. ಅದರಿಂದ ಅವ್ರು ಏನು ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ಬಹಿಷ್ಕಾರ ಅಂತೇಳಿ ಯಾವ ಒಂದು ರೆಸಲ್ಯೂಷನ್ಸ್ ಬುಕ್ಕಲ್ಲಿ ಒಂದು ಭ್ರಷ್ಟ ಅಧಿಕಾರಿ ಬರೀತಾನೆ ಅಂದರೆ ನಾಚಿಕೆ ಆಗಬೇಕು ಅವನಿಗೆ. ಏನು ಬರಿಬೇಕು ಏನು ಬರಿಬಾರ್ದು ಅಂತ ಅರಿವಿಲ್ಲದೆ ಅವರು ಈ ಜಾಗಕ್ಕೆ ಬಂದು ಕೂತಿದ್ದಾರೆ ಅಂದರೆ ಅವ್ರಿಗೆ ಈ ಜಾಗಕ್ಕೆ ಅಲ್ಲಿ ಮಾಡೋಂಥ ಕೆಲಸಕ್ಕೆ ನಾಚಿಕೆ ಅಂತೂ ಅವನಿಗೆ ಆಗಲೇಬೇಕು. ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಡೆಯೋದೇ ಒಂದು, ಹಾಕೋದೇ ಒಂದು. ಹೆಣ್ಮಕ್ಳ ಮೇಲೆ ಹೆಣ್ಮಕ್ಳನ್ನ ಬೈದರು ಅಂದಾಗ ಒಂದು ಯಾವ್ದಾದ್ರು ಒಂದು ವಿಡಿಯೋ ಇದೆಯಾ? ಇಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಎಲ್ಲ ತೊಗೊಂಬಂದು ಇಡ್ತಾರೆ. ಏನೋ ಅವು ಆಗಂದಿದ್ದಾರೆ ಈಗಂದಿದ್ದಾರೆ ಅಂತ ತೊಗೊಂಬಂದು ಅದಕ್ಕೆ ಒಂದು ವಿಡಿಯೋ ಮಾಡಿರ್ಬೇಕು ಅವರು. ಏನು ಇಲ್ಲದೇ ಒಂದು ಈಗ ಪ್ರೆಸೆಂಟ್ ಒಂದು ಮೆಂಬರ್ ಆಗಿರೋಂಥ ಮಂಜುನಾಥನ ಮೇಲೆ ಇಲ್ಲದೇ ಇರೋಂಥ ಅಪವಾದಗಳನ್ನ ಹೊರಿಸಿ ಬಹಿಷ್ಕಾರ ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಬುಕ್ಕಲ್ಲಿ ಮಾಡಿರೋಂಥ ಪಿಡಿಓ ಅಧಿಕಾರಿಗಳಿಗೆ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು. ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು, ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ ಪಕ್ಷದಲ್ಲಿ ನಾವು ಏನಿದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಏನು ನಾವೆಲ್ಲ ಸದಸ್ಯರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಅಲ್ಲಿನ ಏನು ಸಹ ಅಧ್ಯಕ್ಷರಿದ್ದಾರೆ, ಅಲ್ಲಿನ ಮೆಂಬರ್ಸ್ ಏನಿದ್ದಾರೆ, ಅವರಲ್ಲಿ ಏನು ಅವ್ರಿಗೆ ವಿಟ್ನೆಸ್ಗಳು ಏನಾಗಿದೆ ಅವ್ರ ಮೇಲೆಲ್ಲ ಕೇಸು ದಾಖಲೆ ಆಗಬೇಕು, ಅವ್ರಿಗೊಂದು ಪನಿಷ್ ಆಗಬೇಕು. ಅವ್ರಿಗೆ ನಮ್ಮ ಮೇಲೆ ಏನಂತ 78 ವರ್ಷ ಆಗಿದೆ ನಮಗೆ ಸ್ವತಂತ್ರ ಬಂದು, 78 ವರ್ಷಗಳಿಂದ ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಈಗ ಪ್ರತಿಯೊಂದು ದಿನನಿತ್ಯ ನಡೀತಾನೇ ಇದೆ. ಇದಕ್ಕೆ ಸ್ವಲ್ಪನೂ ನಮಗೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ. ಸಂವಿಧಾನದಡಿ ಹುಟ್ಟಿ ಈ ನಮ್ಮ ಏನು ಸಂವಿಧಾನದಡಿ ಎಲ್ಲ ಚೇರ್ಮನ್, MLAಗಳು ಪ್ರತಿಯೊಂದು ಎಲ್ಲ ನಮ್ಮ ಸಂವಿಧಾನದ ಅಡಿನೇ ಆಗಿದ್ದಾರೆ. ಆಗ ಹಾಗೇನು ಇವ್ರಿಗಿನ್ನೂ ಅರಿವಾಗಿಲ್ಲ ಅಂತ ಹೇಳಿದ್ರೆ ಇವರಿಗೆ ನಾಚಿಕೆ ಆಗಬೇಕು. ಅಲ್ಲಿಂದ ಏನು ಕಲ್ಲುಬಾಳು ಪಂಚಾಯತಿ ಏನು ಅಧ್ಯಕ್ಷರುಗಳಾಗಿದ್ದಾರೆ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಅಲ್ಲಿರೋ ಮೆಂಬರ್ಸ್ಗಳೇನಿದ್ದಾರೆ ಅವ್ರ ಮೇಲೆ ಕಾನೂನು ಅಡಿ ಕ್ರಮ ಜರುಗಿಸಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಇದನ್ನು ಮುಟ್ಟಿಸಿ. ಹಾಗಾಗಿ ಮತ್ತು ಈಗೇನು ನಮ್ಮ ಮಂಜುನಾಥ್ ಅವ್ರ ಮೇಲೆ ಆಗಿರೋಂಥ FIR ಏನಾಗಿದೆ ಅವ್ರು ಅದನ್ನು ಕ್ಷಮೆ ಕೇಳಿ ಅವ್ರನ್ನ ಅಲ್ಲಿ ಒಂದು ವ್ಯವಸ್ಥಿತವಾಗಿರೋಂಥ ಜಾಗದಲ್ಲಿ ಅವ್ರನ್ನ ಮತ್ತೆ ಅವ್ರನ್ನ ಕರ್ಕೋಬೇಕು ಅಂತ ಹೇಳಿದ್ರೆ ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ಏನು ಮಾಧ್ಯಮ ಮಿತ್ರರಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ನಡೆಯೋದನ್ನಷ್ಟೇ ನೀವು ತೋರಿಸಿ, ನಡೆಯೋದನ್ನಷ್ಟೇ ನೀವು ತೋರಿಸ್ಬೇಕು. ಯಾಕಂದರೆ ಇದೆಲ್ಲ ಸತ್ಯವಾದ ಸಂಗತಿಗಳು. ನಾವೆಲ್ಲ ದಲಿತರಾಗಿರೋಂಥ ಒಂದೇ ಕಾರಣಕ್ಕೂ ಈಗಲೂ ನಮ್ಮೆಲ್ಲ ದಬ್ಬಾಳಿಕೆಗಳು ನಡೀತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ, ಸತ್ಯಾಸತ್ಯತೆಗಳಿಗೆ ನೀವು ಆಹ್ವಾನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ದೀನಿ. ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ.
ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿನ ತಡವಾಗಿ ನಮ್ಮ ಆನೇಕಲ್ ಡಾಕ್ಟರ್ BR Ambedkar ಯುವ ಸಂಘ ರಾಜ್ಯ ಸಮಿತಿಗೆ ತಡವಾಗಿ ಒಂದು ಭ್ರಷ್ಟ ಅಧಿಕಾರಿಯಾದ ಕಲ್ಲುಬಾಳು ಗ್ರಾಮ ಪಂಚಾಯತಿ ಭ್ರಷ್ಟ ಅಧಿಕಾರಿಯಾದ PDO Lakshminarayana ಅವರು ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬಹಿಷ್ಕಾರ ಪದವನ್ನು ಬಳಕೆ ಮಾಡಿ ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬರೆದಿದ್ದಾರೆ.
ಈ ಬಹಿಷ್ಕಾರ ಪದ ನಾಗರಿಕ ಸಮಾಜದಲ್ಲಿ ತಲೆ ತೆಗ್ದಂಥ ವಿಚಾರವಾಗಿದೆ. ಏನಿವತ್ತು ಭಾರತ ಸಂವಿಧಾನ ಎಲ್ಲ ಪ್ರಜೆಗಳಿಗೂ ಸಮಾನತೆ ಸಂವಿಧಾನ ಅಡಿಯಲ್ಲಿ ಇವತ್ತು ಎಲ್ರಿಗೂ ಇವತ್ತು ಸಹಬಾಳ್ಗೆಯಿಂದ, ಸಮಾನತೆಯಿಂದ, ಸೋದರತೆಯಿಂದ ಇರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಬಂದು ಇವತ್ತು 50, 74 ವರ್ಷಗಳಾದರೂ ಸಹ, ಅಲ್ಲಿಂದ ಇಲ್ಲಿ 78 ವರ್ಷಗಳಾಗಿದ್ದರೂ ಸಹ, ಅಲ್ಲಿಂದ ಇಲ್ಲಿ ತನಕ ಅತ್ಯಾಚಾರ, ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಗೂಂಡಾಗಿರಿ, ಅಪಮಾನಗಳು, ಅವಮಾನಗಳು ನಡೀತಾನೇ ಬರ್ತಾಯಿದೆ. ಇದೆಲ್ಲ ಹೋಗಲಾಡಿಸ್ಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ಯಾವುದೇ ಭ್ರಷ್ಟ ಅಧಿಕಾರಿಯಿಂದ, ಯಾವುದೇ ರಾಜಕೀಯ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಬಂಧುಗಳೇ, ಈ 420 PDO, 840 PDO, ಕಿಡಿಗೇಡಿ PDOವನ್ನು ಈ ಕೂಡಲೇ ಸಂಬಂಧಪಟ್ಟ ತಾಲೂಕು ಪಂಚಾಯತಿ EO ಅವರು ಕೂಡಲೇ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸ್ವೀಕಾರ ಮಾಡಿ ಕೂಡಲೇ ಎಚ್ಚೆತ್ತುಕೊಂಡು ಆ 420, 840 ಕಿಡಿಗೇಡಿ ಭ್ರಷ್ಟ ಲಕ್ಷ್ಮೀ ನಾರಾಯಣವನ್ನು ಸೇವೆಯಿಂದ ವಜಾ ಮಾಡಿ ಆತನ ಮೇಲೆ SC ST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಸಂಬಂಧಪಟ್ಟ ಪೊಲೀಸರಿಗೆ ಮಾಹಿತಿ ಕೊಟ್ಟು ಅವರನ್ನು ಬಂಧಿಸಬೇಕು ಅಂತ ಹೇಳ್ತಿದ್ದೀನಿ. ಒಂದು ಪಕ್ಷ ನೀವೇನೋ ಆ 420, 840ವನ್ನು ಕಿಡಿಗೇಡಿ ಒಂದು PDO Lakshminarayana ನೀವು ಒಂದು ಕಾನೂನು ಅಡಿಯಲ್ಲಿ ಅದನ್ನು ಸೇವೆಯನ್ನು ವಜಾ ಮಾಡಲಿಲ್ಲ ಅಂದರೆ ನಾವು ಅತಿ ಜಲ್ದಿ ಕೂಡಲೇ ಈಗಾಗಲೇ ನಿಮ್ಗೆ ಮೌಖಿಕವಾಗಿ ಫೋನ್ ಮುಖಾಂತರ ನಿಮ್ಗೆ ಕರೆ ಕೊಟ್ಟಿದ್ರಿ, ಸ್ವಾಮಿ ಹಿಂಗಾಗಿದೆ ದಯವಿಟ್ಟು ಪರಿಗಣಿಸಿ ಹೇಳಿದ್ರಿ. ಇಲ್ಲ ನಾನು ಕೋರ್ಟಾಗಿದ್ದೀನಿ, ಬರ್ತೀನಿ, ನಾಳೆ ಬಂದು ನಾನು ಕ್ರಮ ತಗೊಂಡು ಹೇಳಿದ್ದಾರೆ. ಬಂದು PDO ಅವರೇ, ಈವರೇ ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು. ಇಂದಲ್ಲ ನಾಳೆ, ಮುಂದಲ್ಲ ನಾಳೆ, ಇವತ್ತು ಹಾಕಿದ ಶೂಟು, ಈಗ ಹಾಕಿದ ಬೂಟು, ಈಗ ಹಾಕಿದ ಪ್ಯಾಂಟು, ಶರ್ಟು, ಪೆನ್ನು, ಪೇಪರು ಯಾರಿಂದ ಬಂತು ನೀವು ಅರ್ಥ ಮಾಡ್ಕೊಳ್ಳಲ್ಲ. ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರ ಪಡ್ಕೊಂಡು, ಇವತ್ತು ಸಂವಿಧಾನ ಅಡಿಯಲ್ಲಿ ಅಧಿಕಾರ ಪಡೆದುಕೊಂಡು ಇವತ್ತು ಕಾನೂನುಬದ್ಧವಾಗಿ, ಕಾನೂನು ವಿರೋಧವಾಗಿ, ಕಾನೂನು ಬಾಹಿರವಾಗಿ ಒಂದು ಚಟುವಟಿಕೆ ಮಾಡುವ ಅಲ್ಲಿರ್ತಕ್ಕಂಥ 420ಗಳು, ಮೆಂಬರ್ಗಳು, 420ಗಳು, ಅಧ್ಯಕ್ಷರುಗಳೆಲ್ಲ ಒಂದು ಮುಂದುವರಿದ ಸಮುದಾಯದ ಜನರ ಮಾತು ಕೇಳಿ ಅಲ್ಲಿ ಅಯೋಗ್ಯ ಒಬ್ಬ ಬೇವರ್ಸಿ ನನ್ನ ಮಗ ಅವನಿಗೆ ಬೈಬಾರ್ದು, ಬೈತೀನಿ, ನಮ್ಮ ಮೇಲೆ ಒಂದು ಕೇಸ್ ಆದರೆ ಪರವಾಗಿಲ್ಲ, ನಾವು ಜೈಲಿಗೆ ಹೋಗೋ ರೆಡಿನೇ. 420 PDO ಅಯೋಗ್ಯ ಅವನು ಲಕ್ಷ್ಮೀನಾರಾಯಣ ಸೇವೆಯಿಂದ ವಜಾ ಮಾಡಬೇಕು. ಏ ಲಕ್ಷ್ಮೀನಾರಾಯಣ, ನೀನು ತಿದ್ಕೊಳ್ಳೆ, ನಾವೇ ನೀವು ತಕ್ಕ ಪಾಠ ಕಲಿಸ್ತೀರಿ, ನಿನಗೆ ಬುದ್ಧಿ ಕಲಿಸ್ತೀರಿ, ನಿನಗೆ ಹೆಂಗೆ ಮಾಡಬೇಕು ಪೂಜೆ ಕಲಿಸೋ ನಮ್ಮ ಸಂಘಟನೆ ಗೊತ್ತು ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಪಂಚಾಯತಿ ಸದಸ್ಯರು ಅಲ್ಲ ಸರ್, ಪಂಚಾಯತಿ ಸದಸ್ಯರು ಕೂಡ, ಅಧ್ಯಕ್ಷರು ಕೂಡ ಅದರಲ್ಲಿ
ಇದರಲ್ಲಿ ಪಂಚಾಯತಿ ಮೆಂಬರ್ಗಳು ಅಲ್ಲಿ ಕಿಡಿಗೇಡಿಗಳು ಅವರೇ,
ಹೌದೌದು ಹೌದು, ಇದ್ದಾರೆ, ಅಧ್ಯಕ್ಷರು ಇದ್ದಾರೆ, ಮೆಂಬರ್ಗಳು
ಅವರು ಕೂಡ ಸಹಿ
ಅಲ್ಲಿ
ಇದ್ದಾರೆ.
ಮಾಡ್ತಾರೆ.
ಪಂಚಾಯತಿ ಮೆಂಬರು ಕಿಡಿಗೇಡಿಗಳೇ, 420ಗಳೇ, ಅಲ್ಲಿರ್ತಕ್ಕಂಥ ಚೇರ್ಮನ್ಗಳು ಸಹ 420 ಮುಂದುವರಿದ ಸಮುದಾಯದವರು ಅವರು.
ಹೌದು, ಅವರೆಲ್ಲ ರಾಜೀನಾಮೆ ಕೊಡಬೇಕು.
ಅಲ್ಲಿ SC ಸಮುದಾಯ ಅಲ್ಲ, ಒಂದು SC ಸಮುದಾಯ ಮೆಂಬರ್ಸ್ ಇದ್ದರೆ ಒಂದು ಇಬ್ಬರು ಮೂವರು ಇರ್ಬೋದು, ಅವ್ರು ಬಿಟ್ಟರೆ ಎಲ್ಲ ಜಾತಿವಾದಿಗಳೇ, ಮನುವಾದಿಗಳೇ.
ಇದ್ದಾರೆ, ಸ್ವಲ್ಪ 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 ಜನ ಇದ್ದಾರೆ.
ಆ ಮನುವಾದ ಸಮುದಾಯದ ಮಾತು ಕೇಳಿ ಅಲ್ಲಿ 420 ಕಿಡಿಗೇಡಿ ಅವನು PDO Lakshminarayana ಒಬ್ಬ ದಲಿತನ ವಿಚಾರ ತಿಳಿದು, ಜಾತಿಯನ್ನು ತಿಳಿದು ನೀನು ಪಂಚಾಯತಿಗೆ ಬರಬಾರ್ದು ಅಂದ್ಬಿಟ್ಟು ಒಂದು ಬಹಿಷ್ಕಾರ ಬರಿಬೇಕಂದ್ರೆ ನಿನಗೆ ಹೇಳ್ಕೊಂಟವ್ರು ಯಾರು, ಮಾಡಿದವರು ಯಾವ ಕಾನೂನು ಅಡಿಯಲ್ಲಿ ಇದೆ, ಯಾವ ಸಂವಿಧಾನ ಇದೆ, ಯಾವ ಪ್ರಜಾಪ್ರಭುತ್ವದಲ್ಲಿ ಇದೆ ನಿಮಗೆ ಬಹಿಷ್ಕಾರ ಬರಬೇಕಾ? ಇನ್ನು 12ನೇ ಶತಮಾನದಲ್ಲಿತ್ತು, ಬುದ್ಧನ ಇತ್ತು, ಬಸವಣ್ಣ ಕಾಲದಲ್ಲಿತ್ತು, ಇಂದಿರಾ ಗಾಂಧಿ ಕಾಲದಲ್ಲಿತ್ತು ಬಹಿಷ್ಕಾರ. ಈಗ ಇಂದಿರಾ ಗಾಂಧಿ ಕಾಲ ಅಲ್ಲ, ಇದು ಭಾರತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಪ್ರಜಾಪ್ರಭುತ್ವ ಸಂವಿಧಾನ. ನಾವೆಲ್ಲರೂ ಬದುಕ್ತಾ ಇದ್ದೀರಿ. ಆ ಸಂವಿಧಾನ ಇರುವಾಗ ನಮಗೆ ಇವತ್ತು ನ್ಯಾಯ ಇಲ್ಲ, ಅನ್ಯಾಯ ಇರದೆ ಹೋದು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈ ನಮ್ಮ ನ್ಯಾಯ ಸಿಗಬೇಕಾದ್ರೆ ಶಿಕ್ಷಣ ಸಂಘಟನೆ ನಿಮ್ಗೆ ಹೋರಾಟದ ಮುಖಾಂತರ ನೀವು ತಕ್ಕ ಬುದ್ಧಿ ಕಲ್ಸನ್ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಜೈ ಭೀಮ್.
PDO 420 ಲಕ್ಷ್ಮೀನಾರಾಯಣಗೆ ಎಷ್ಟೋ ಬಾರಿ ನಮ್ಮ ಅದೇ ಗ್ರಾಮದ ಕಳ್ಳಬಾಳು ನಮ್ಮ ಮುನಿಕೃಷ್ಣಪ್ಪ ಮೇಷ್ಟ್ರು ಸಹ ಒಂದು ತಕರಾರು ವಿಚಾರವಾಗಿ, ಆಸ್ತಿ ವಿಚಾರವಾಗಿ ನಾವೆಲ್ಲ ಮನೆಗಳು ಕೊಟ್ಟು ಹಿಂಗೆಲ್ಲ ಹಿಂಗೆ ಹಿಂಗೆಲ್ಲ ಅದನ್ನ ಒಂದು ಒಳ್ಳೇದು ಮಾಡಪ್ಪ, ಅದಕ್ಕೊಂದು ಒಳ್ಳೇದಾಗಲಿ. ಅದನ್ನ ಕಾರು, ಟ್ಯಾಕ್ಟ್ರು, ಸಂಬಂಧಪಟ್ಟ ಟೆಂಪೋಗಳೆಲ್ಲ ಎಲ್ಲ ಒಂದು ಕಡೆ ಸಿಕ್ಕಾಕೊಂಡು ಮುನ್ನಾಕಿ ಆಪೋಸಿಟ್ ಅವ್ರಿಗೆಲ್ಲ ತೊಂದರೆ ಕೊಡ್ತಾರೆ ಒಂದು ವಿರೋಧಿಗಳು, ಅವ್ರಿಗೆಲ್ಲ ಒಂದು ಒಳ್ಳೇದು ಮಾಡಪ್ಪ. PO ಅವರು ಒಂದು ಲೆಟ್ರ್ ಹಾಕಿ ಸಹ ಆ ಲೆಟ್ರನ್ನ ತಿಕ್ಕದ ಕೆಳಗೆ ಹಾಕ್ಕೊಂಡು ಆ ಲೆಟ್ರನ್ನು ಬೇಜವಾಬ್ದಾರಿ ಮಾಡಿ ಇದುವರೆಗೂ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯ ಕೊಡಿಸ್ಬೇಕು. ಒಂದು ಪಕ್ಷ ಮಂಜುಗೆ ಮತ್ತು ಆ ಮೇಡಿಸ್ಟಿಗೆ ನ್ಯಾಯ ಸಿಕ್ಕಲಿ ಅಂದರೆ ನಿನಗೆ ಪಾಠ ಕಲಿಸ್ತೀರಿ, ಪಕ್ಕ ಶಿಕ್ಷೆ ಕೊಡ್ತೀರಿ, ನಿನಗೆ ಬುದ್ಧಿ ಕಲಿಸ್ತೀನಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.